ಮಂಜೇಶ್ವರ ವ್ಯಾಪ್ತಿಯಲ್ಲಿ ಬರುವ ಕಾಮಗಾರಿಯನ್ನ ಅರ್ಧಂಬರ್ಧ ಮಾಡಿ ಊರಿಗೆ ಶಾಪವಾಗಿರುವ ತಲಪಾಡಿ ಟೋಲ್ಗೇಟ್ನಲ್ಲಿ ಸಿಬ್ಬಂದಿಯವರು ಮತ್ತೆ ಬಾಲ ಬಿಚ್ಚುತ್ತಿದ್ದಾರೆ ಎಂಬ ಊರವರ ದೂರಿನಂತೆ ತಲಪಾಡಿ ಟೋಲ್ಗೇಟ್ಗೆ ದೌಡಾಯಿಸಿದ ವಿವಿಧ ರಾಜಕೀಯ ಹಾಗೂ ಸಂಘಟನೆಗಳ ಕ್ಲಬ್ಗಳ ನೇತಾರರ ತಂಡ ಸಂಬಂಧಪಟ್ಟವರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕರ್ನಾಟಕ ಹಾಗೂ ಕೇರಳದ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವ ಸ್ಥಳೀಯರು ವಾಹನದ ಆರ್ಸಿಯನ್ನ ಹೊರತುಪಡಿಸಿ ಆಧಾರ್ ಕಾರ್ಡ್ ಅಥವಾ ಲೈಸೆನ್ಸ್ ತೋರಿಸಿ ಖಚಿತಪಡಿಸಿದ ಬಳಿಕ ಯಾವುದೇ ಶುಲ್ಕವಿಲ್ಲದೆ ಟೋಲ್ಗೇಟ್ನಿಂದ ಸಾಗಬಹುದಾಗಿ ಸಂಸದರು, ಸಚಿವರು ಸೇರಿದಂತೆ ಇತರ ಜನಪ್ರತಿನಿಧಿಗಳೊಂದಿಗೆ ಮಂಗಳೂರಿನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೆಲ ಸಮಯಗಳ ಹಿಂದೆ ತೀರ್ಮಾನವಾಗಿತ್ತು. ಅದರಂತೆ ಸ್ಥಳೀಯರ ಸಂಚಾರ ಯಾವುದೇ ಸಮಸ್ಯೆಗಳಿಲ್ಲದೆ ಮುಂದುವರಿಯಿತು. ಆದರೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿಯ ಸಿಬ್ಬಂದಿಯವರು ಈ ತೀರ್ಮಾನಗಳನ್ನೆಲ್ಲ ಗಾಳಿಗೆ ತೂರಿಕೊಂಡು ವಾಹನದ ಅಸಲಿ ಆರ್ಸಿಯನ್ನ ತೋರಿಸಿದ್ರೆ ಮಾತ್ರ ಉಚಿತ ಸೌಲಭ್ಯವೆಂದು ಹೇಳಿ ಸ್ವತಃ ಕಾನೂನನ್ನು ರೂಪೀಕರಿಸಿ ಗೂಂಡಾ ಶೈಲಿಯಲ್ಲಿ ಶಕ್ತಿ ಪ್ರದರ್ಶನ ನಡೆಸುತ್ತಿದ್ದಾರೆಂಬ ದೂರುಗಳು ಕೇಳಿಬಂದಿತು. ಇದರಿಂದಲೇ ಕೂಡಲೇ ಎಚ್ಚೆತ್ತುಕೊಂಡ ಮುಖಂಡರು ರೋಗ ಉಲ್ಬಣಿಸುವ ಮೊದಲೇ ಕಷಾಯವನ್ನ ಕುಡಿಸಿದ್ದಾರೆ.
ನಾವು ಇಲ್ಲಿ ವಿಕಾಸಸೌಧದಲ್ಲಿ ಹೋಗಿ ಸರ್ಕಾರದ ಚೀಫ್ ಸೆಕ್ರೆಟರಿ ಜೊತೆ ಮಾತಾಡಿ ಆಗಿದೆ. ಅಲ್ಲಿ ಕಂಪನಿಯವರು ಒಪ್ಕೊಂಡಿದ್ದಾರೆ. DC ಅವರ ಸತಿ 2-3 ಸತಿ ಮಾತುಕತೆ ಆಗಿದೆ, ಅಲ್ಲೂ ಒಪ್ಕೊಂಡಿದ್ದಾರೆ. ನೀವು ನಿರಂತರ ಈ ತರ ಮಾಡುವುದಾದ್ರೆ ಇದು ಬರೇ ನಾವು ನಮ್ಮ ಜನರಿಗೆ ಹೇಳಿದ್ದೀವಿ, ಏನು ತಂಟೆ ತಕರಾರು ಮಾಡಬಾರ್ದು, ಜಾಸ್ತಿ ಜನ ಕೂಡ ಸೇರಬಾರ್ದು ಅಂತ. ನಾವು ಇಲಾಖೆಯವರಿಗೆ ಮಾತು ಕೊಟ್ಟಿದ್ದನ್ನ ನಾವು ಉಳಿಸ್ಕೊಂಡಿದ್ದೀವಿ. ಆ ಮಾತನ್ನ ಉಳಿಸುವಂತ ಕೆಲಸ ಕಂಪನಿಯವರು ಇಟ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂತ ಇದನ್ನ ತಾಕೀತಂತಾನೆ ಇಟ್ಕೊಳ್ಳಿ. ಮುಂದೊಂದು ದಿವಸ ಇಂತಹ ತರ ಕಂಪ್ಲೇಂಟ್ ಬಂದ್ರೆ ಖಂಡಿತವಾಗಿ ಈ ಟೋಲ್ ಅಂತ ಇದು ಇತಿಹಾಸ ಆಗ್ತದೆ ಖಂಡಿತ.
ರಾತ್ರಿಯ ವೇಳೆಗಳಲ್ಲಿ ಇದೇ ಟೋಲ್ಗೇಟ್ನಲ್ಲಿ ಕ್ರಿಮಿನಲ್ ಹಿನ್ನೆಲೆಯುಳ್ಳ ಕೆಲವೊಂದು ಸಿಬ್ಬಂದಿಯವರು ಕುಟುಂಬಗಳು ಸಂಚರಿಸುತ್ತಿರುವ ವಾಹನಗಳನ್ನು ತಡೆದು ಕಿರುಕುಳ ನೀಡುತ್ತಿದ್ದಾರೆಂಬ ಮಾಹಿತಿಯನ್ನ ಕೂಡ ಕೆಲವೊಂದು ಮಂದಿ ಪತ್ರಿಕಾ ಕಚೇರಿಗೆ ದೂರವಾಣಿ ಮೂಲಕ ತಿಳಿಸಿದ್ದಾರೆ. ಇಂತಹ ಸಿಬ್ಬಂದಿಯವರನ್ನ ವಜಾಗೊಳಿಸಿರುವುದಾಗಿ ಹೇಳುತ್ತಿರುವ ಪೊಲೀಸ್ ಇಲಾಖೆ ವರ್ತಮಾನ ಕಾಲದ ಇಲ್ಲಿಯ ಆಗುಹೋಗುಗಳ ಬಗ್ಗೆ ನಿರ್ದಿಷ್ಟವಾದ ಮಾಹಿತಿಯನ್ನ ಪಡೆಯುವಂತೆ ಪ್ರಯಾಣಿಕರು ಆಗ್ರಹಿಸಿದ್ದಾರೆ.
ಜಿಲ್ಲಾಧಿಕಾರಿ, ನ್ಯಾಷನಲ್ ಹೈವೇ ಅಧಿಕಾರಿಗಳು, ನವಯುಗದ ಕಂಪನಿ ಅಧಿಕಾರಿ ಎಲ್ಲರ ಸಮ್ಮುಖದಲ್ಲಿ ತೆಗೆದುಕೊಂಡ ತೀರ್ಮಾನ ಏಕಾಏಕಿ ರದ್ದು ಮಾಡುವ ಅಧಿಕಾರ ನವಯುಗ ಕಂಪನಿ ಕೊಟ್ಟದ್ದು ಯಾರು? ಇನ್ನೊಮ್ಮೆ ಮೀಟಿಂಗ್ ಸೇರಿ ತೀರ್ಮಾನ ಬೇಕು. ಈ ತೀರ್ಮಾನ ತಗೊಂಡು ನಾವೆಲ್ಲ, ಜಿಲ್ಲಾಧಿಕಾರಿ ಅವರು, MP ಅವರು, ಇಲ್ಲಿನ MLA ಅವರು, ಇಲ್ಲಿನ ಮಿನಿಸ್ಟರು, ಇಲ್ಲಿನ NHI ಅಧಿಕಾರಿಗಳು, ನವಯುಗ ಕಂಪನಿಯವರು ಎಲ್ಲರೂ ಸೇರಿ ಒಪ್ಪಂದ ಮಾಡಿ ಅದಕ್ಕೆ ಸಹಿ ಹಾಕಿ ಈ ತೀರ್ಮಾನ ತಗೊಂಡಿದ್ದಾರೆ. ಇಲ್ಲಿ RC ಇದನ್ನು ತೋರಿಸಲಿಕ್ಕಿಲ್ಲ, ಯಾವ ಕಾರಣಕ್ಕೂ ಆಧಾರ್ ಕಾರ್ಡ್, ಐಡೆಂಟಿ ಕಾರ್ಡ್ ಅದರ ಕಾಪಿ ತೋರಿಸಿ ಹೋಗಿ ಅಂತ. ಆ ತೀರ್ಮಾನ ರದ್ದುಪಡಿಸುವ ಅಧಿಕಾರ ಜಿಲ್ಲಾಧಿಕಾರಿಗಳಿಗೆ. ಇನ್ನೊಮ್ಮೆ ಮೀಟಿಂಗ್ ಅಲ್ಲಿ ನೀವು ಹೇಗೆ ಏಕಾಗಿ ತೀರ್ಮಾನ ಮಾಡ್ತೀರಿ?
ಕಾಸರಗೋಡು ಜಿಲ್ಲಾ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಹರ್ಷದ್ ವರ್ಕಾಡಿ, ಗಡಿನಾಡು ರಕ್ಷಣಾ ವೇದಿಕೆಯ ಅಧ್ಯಕ್ಷ ಸಿದ್ದಿಕ್ ತಲಪಾಡಿ, ಮುಸ್ಲಿಂ ಲೀಗ್ ನೇತಾರರಾದ Mukhtar, Saifulla Thangal, Mustafa Udyavara, Siddique Manjeshwar, Nasar Idiya, DYFI Kunjathur village unit ಅಧ್ಯಕ್ಷ ಮುನೀರ್ ತುಮಿನಾಡು, ಕಾಂಗ್ರೆಸ್ ನೇತಾರರಾದ Umar Burkala, Irshad Manjeshwar, Zakaria, Arab Riders Club ಅಧ್ಯಕ್ಷ ಯಯ್ಯಾ ಗೋಲ್ಡನ್ ಖಜಾನಾ, ಅಶ್ರಫ್ ಕುಂಜತ್ತೂರು, ಹುಸೇನ್ ತಲಪಾಡಿ, ಶಬೀರ್ ಅಬ್ಬಾಸ್ ತಲಪಾಡಿ, ಸಂಶುದ್ದೀನ್ ಉಚ್ಚಿಲ ಸೇರಿದಂತೆ ಹಲವು ನೇತಾರರು ಪಾಲ್ಗೊಂಡಿದ್ದರು. Rehman Udyavara, V4news 24x7, Manjeshwar.